ಬೆಳಗ್ಗೆಯಿಂದ ಈವರೆಗೆ ನಡೆದ ಸುದ್ದಿಗಳ ಕ್ವಿಕ್ ಲುಕ್, ಎಲ್ಲೆಲ್ಲಿ ಏನೇನಾಯ್ತು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಅರ್ಧ ಗಂಟೆಯಲ್ಲಿ ನಿಮ್ಮ ಮುಂದೆ. ರಾಜ್ಯದಲ್ಲಿ ನಡೆದ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ನೋಡೋಣ ಕರ್ನಾಟಕ ನ್ಯೂಸ್ ಎಕ್ಸ್ಪ್ರೆಸ್ನಲ್ಲಿ. ಪೋಕ್ಸೋ ಕೇಸ್ನಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ನೀಡಿದ್ದ ಸಮನ್ಸ್ಗೆ ಹೈಕೋರ್ಟ್ ತಡೆ ನೀಡಿದ್ದು, ಮುಂದಿನ ವಿಚಾರಣೆವರೆಗೂ ಯಡಿಯೂರಪ್ಪ ಕೋರ್ಟ್ಗೆ ಹಾಜರಾಗದಂತೆ ವಿನಾಯಿತಿ ನೀಡಲಾಗಿದೆ. ನಾಳೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮುಂದೆ ಯಡಿಯೂರಪ್ಪ ಹಾಜರಾಗಬೇಕಿತ್ತು. ಸದ್ಯ ಕೋರ್ಟ್ ವಿನಾಯಿತಿ ನೀಡಿದ ಹಿನ್ನೆಲೆ ಯಡಿಯೂರಪ್ಪ ನಾಳೆ ವಿಚಾರಣೆಗೆ ಹಾಜರಾಗುವಂತಿಲ್ಲ. ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ಖಾಕಿ ಬಲೆಗೆ ಬಿದ್ದಿರುವ ರನ್ಯಾರಾವ್ ಜಾಮೀನು ಭವಿಷ್ಯ ಕೆಲವೇ ಕ್ಷಣಗಳಲ್ಲಿ ನಿರ್ಧಾರವಾಗಲಿದೆ. ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯದಲ್ಲಿ ವಾದ ಪ್ರತಿವಾದ ನಡೆದಿದ್ದು, ಕೋರ್ಟ್ ಆದೇಶ ಕಾಯ್ದಿರಿಸಿತ್ತು. ರನ್ಯಾರಾವ್ ಪರ ವಕೀಲ ಕಿರಣ್ ಜವಳಿ ವಾದ ಮಂಡಿಸಿದ್ರೆ, ಡಿಆರ್ಐ ಪರ ವಕೀಲ ಮಧುರಾವ್ ವಾದ ಮಾಡಿದ್ರು. ಒಂದು ವೇಳೆ ಜಾಮೀನು ಸಿಗದಿದ್ರೆ ರನ್ಯಾರಾವ್ ಹೈಕೋರ್ಟ್ ಮನವಿಗೆ ಹೋಗುವ ಸಾಧ್ಯತೆ ಇದೆ. ರನ್ಯಾರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಎರಡನೇ ಆರೋಪಿಯಾಗಿರುವ ತರುಣ್ ರಾಜ್ಗೆ ಕೋರ್ಟ್ 15 ದಿನ ನ್ಯಾಯಾಂಗ ಬಂಧನ ವಿಧಿಸಿ ಆದೇಶಿಸಿದೆ. ಡಿಆರ್ಐ ಕಸ್ಟಡಿ ಮುಗಿದ ಹಿನ್ನೆಲೆ ತರುಣ್ ರಾಜ್ನನ್ನ ಜಡ್ಜ್ ಮುಂದೆ ಹಾಜರುಪಡಿಸಲಾಗಿತ್ತು. ಹೆಚ್ಚಿನ ವಿಚಾರಣೆಗೆ ನೀಡುವಂತೆ ಡಿಆರ್ಐ ಮನವಿ ಮಾಡಿದ್ದು, 15 ದಿನ ನ್ಯಾಯಾಂಗ ಬಂಧನ ವಿಧಿಸಿ ನ್ಯಾಯಮೂರ್ತಿ ವಿಶ್ವನಾಥ ಸಿ ಗೌಡರ್ ಆದೇಶ ಹೊರಡಿಸಿದ್ದಾರೆ. ಚಿನ್ನದ ಚೋರಿ ರನ್ಯಾರಾವ್ ದುಬೈನಲ್ಲೂ ವ್ಯವಹಾರ ಮಾಡಿದ್ಲಂತೆ. ಫೋಟೋಗ್ರಫಿ ಕಂಪನಿ ಬಳಿಕ ಟಿಎಂಟಿ ಕಂಪನಿ ತೆರೆಯುವ ಯತ್ನ ಕರ್ನಾಟಕದಲ್ಲಿ ನಡೀತಿದ್ರೆ ದುಬೈನಲ್ಲಿ ವಜ್ರದ ಬಿಸ್ನೆಸ್ ಮಾಡ್ತಿದ್ಲಂತೆ. ದುಬೈನ ವೈರಾ ಡೈಮಂಡ್ಸ್ ಟ್ರೇಡಿಂಗ್ ಕಂಪನಿಯಲ್ಲಿ ರನ್ಯಾ ಪಾಲುದಾರಳಾಗಿದ್ದಾಳೆ. ರನ್ಯಾ ಹಾಗೂ ತರುಣ್ ರಾಜ್ ಡೈಮಂಡ್ ಕಂಪನಿಯಲ್ಲಿ ಹೂಡಿಕೆ ಮಾಡಿದ್ದಾರೆ. ಇದೇ ವ್ಯವಹಾರದ ಕಾರಣಕ್ಕೆ ನಾನು ರನ್ಯಾ ದುಬೈನಲ್ಲಿ ಭೇಟಿಯಾಗ್ತಿದ್ವಿ ಅಂತ ತರುಣ್ ರಾಜ್ ಡಿಆರ್ಐ ಅಧಿಕಾರಿಗಳ ಮುಂದೆ ಹೇಳಿಕೆ ನೀಡಿದ್ದಾನೆ. ಇದೀಗ DRI team Vaira diamond company ಬಗ್ಗೆ ಮಾಹಿತಿ ಕಲೆ ಹಾಕ್ತಿದೆ. ರನ್ಯಾರಾವ್ ಚಿನ್ನದ ಸ್ಮಗ್ಲಿಂಗ್ನಲ್ಲಿ ವೈಟ್ ಗೋಲ್ಡ್ ಕಂಪನಿ ಭಾಗಿಯಾಗಿರುವ ಶಂಕೆ ವ್ಯಕ್ತವಾಗಿದೆ. ಈ ಹಿನ್ನೆಲೆ ಡಿಆರ್ಐ ಅಧಿಕಾರಿಗಳ ಮಾಹಿತಿ ಆಧರಿಸಿ ವೈಟ್ ಗೋಲ್ಡ್ ಕಂಪನಿ ಮಾಲೀಕ ರಾಹುಲ್ ಮನೆ ಮೇಲೆ ಇಡಿ ದಾಳಿ ನಡೆಸಿದೆ. ಕೋರಮಂಗಲದಲ್ಲಿರುವ ರಾಹುಲ್ ನಿವಾಸದ ಮೇಲೆ ದಾಳಿ ನಡೆಸಿ ಪರಿಶೀಲನೆ ನಡೆಸಿದ್ರು. ಜತಿನ್ ಸೋದರ ಜಯೇಶ್ ಜೊತೆ ರಾಹುಲ್ ವ್ಯವಹಾರ ಇದೆಯಂತೆ. ಜಯೇಶ್ ಮಾಲೀಕತ್ವದ ಕ್ರಿಯೇಟಿವ್ ಡಿಸೈನ್ ಕಂಪನಿ ಮೂಲಕ ವೈಟ್ ಗೋಲ್ಡ್ ಬಗ್ಗೆ ಪ್ರಚಾರ ಮಾಡಿಸ್ತಾ ಇದ್ರು. ಹೀಗಾಗಿ ಜನಿತ್ ಕುಟುಂಬದ ಜೊತೆ ವೈಟ್ ಗೋಲ್ಡ್ ಕಂಪನಿ ಮಾಲೀಕನಿಗೆ ನಿಕಟ ಸಂಪರ್ಕವಿದೆಯಂತೆ. ಹೀಗಾಗಿ ಗೋಲ್ಡ್ ಸ್ಮಗ್ಲಿಂಗ್ ಸಿಂಡಿಕೇಟ್ ಹುಡುಕಾಟದ ವೇಳೆ ವೈಟ್ ಗೋಲ್ಡ್ ಮಾಲೀಕರ ಮೇಲೂ ಅನುಮಾನ ಮೂಡಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.